ನಮಸ್ಕಾರ ವೀಕ್ಷಕರೇ, iNationNewsಗೆ ಸ್ವಾಗತ. ಮಹಾರಾಷ್ಟ್ರದ ನಾಸಿಕ್ನ ಸಿನ್ನಾರ ಪ್ರದೇಶದ ಪಾಂಚಾಲಿ ಗ್ರಾಮದಲ್ಲಿ ನಡೆದ ಧರ್ಮೋಪದೇಶದಲ್ಲಿ ramgirimaharaj ಎಂಬಾತ ದುಷ್ಟ ಅವಿವೇಕಿಯು ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ತನ್ನ ಕೊಳಕು ನಾಲಿಗೆಯಿಂದ ತನ್ನ ವಿಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದ ಮೂಲಕ ಹರಿಬಿಟ್ಟಿದ್ದಾನೆ. ತಾನು ಈ ಕೃತ್ಯ ಎಸಗುವ ಮೂಲಕ ಇಡೀ ಜಗತ್ತಿನ ಹಾಗೂ ಭಾರತದ ಮುಸ್ಲಿಂ ಸಮುದಾಯದ ಅಸ್ಮಿತೆಯನ್ನೇ ಪ್ರಶ್ನಿಸುವ ಗೋಜಿಗೆ ಕೈ ಹಾಕಿದ್ದು ವಿಷಾದಕರ ಸಂಗತಿಯಾಗಿದೆ. ಇದರಿಂದ ಇಡೀ ಮುಸ್ಲಿಂ ಸಮುದಾಯ ರೊಚ್ಚಿಗೆದ್ದಿದ್ದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಇದೇ ನಿಟ್ಟಿನಲ್ಲಿ ಇಂದು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು.
ठीक है.
ಇಂತಹ ಅಮಾನುಷವಾದ ಕೃತ್ಯಗೆ ಪವಿತ್ರವಾದ ಪ್ರವಾದಿ ಪೈಗಂಬರವರ ಬಗ್ಗೆ ಈ ನೀಚ ಮನುಷ್ಯ ತನ್ನ ಬಾಯಿ ಚಪಲವನ್ನು ತೀರಿಸಿಕೊಳ್ಳಲು ತೀರಾ ತುಚ್ಛ ಪದಗಳನ್ನು ಬಳಸಿದರೂ ಕೂಡ ಮುಸ್ಲಿಂ ಸಮುದಾಯವು ರಾಷ್ಟ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿ ಆತನಿಗೆ ಕೂಡಲೇ ಬಂಧಿಸಿ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಬೇರೆ ಯಾರೂ ಇಂತಹ ನೀಚ ಕೃತ್ಯಕ್ಕೆ ಮುಂದಾಗದಂತೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಹುಬ್ಬಳ್ಳಿಯ ಅಂಜುಮನೆ ಇಸ್ಲಾಂ ವತಿಯಿಂದ ತಹಶೀಲ್ದಾರ್ ಹಾಗೂ ಪೊಲೀಸ್ ಕಮಿಷನರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಮಹಾರಾಷ್ಟ್ರದಲ್ಲಿ ನಿಮಗೆ ಗೊತ್ತಿಲ್ಲ, ನಮ್ಮ ಪೈಗಂಬರ ಬಗ್ಗೆ ಅವಹೇಳನಕಾರಿ ಇಡೀ ದೇಶದಲ್ಲಿ ಅದಕ್ಕೆ ಕಂಡಮ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ತಮ್ಮ ಮುಖಾಂತರ ರಾಷ್ಟ್ರಪತಿಗೆ, ಪ್ರೈಮ್ ಮಿನಿಸ್ಟರ್ಗೆ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಹೋಮ್ ಮಿನಿಸ್ಟರ್ ಅವರಿಗೆ, ಗವರ್ನರ್ಗೆ ನಾವು ಒಂದು ಮನವಿ ಕೊಡ್ತೀವಿ. ತಾವು ರಿಕಮೆಂಡ್ ಮಾಡಿ ಕಳಿಸ್ರಿ.
ಈ ವೇಳೆ ಹಲವಾರು ಮುಸ್ಲಿಂ ಬಾಂಧವರು
ಇಂಥವ್ರಿಗೆ ಲೀಗಲ್ ಆಕ್ಷನ್ ತಗೋಬೇಕು, ಪಾಠ ಕಲಿಸ್ಬೇಕಂತ.
ಉಪಸ್ಥಿತರಿದ್ದರು.
ಯಾವ ಧರ್ಮನೂ ಬೇರೆ ಧರ್ಮಗೆ ಕೆಟ್ಟ ಬಯಸ್ಬೇಡ್ರಿ, ಕೆಟ್ಟ ಹೇಳ್ಬೇಡ್ರಿ ಅಂತ ಆದೇಶದ. ಅದ್ರ ಸಲುವಾಗಿ ಇಂಥವ್ರಿಗೆ ಏನಾರ ಮಾಡಿ ಶಾಂತತೆಗೆ ಭಂಗ ಮಾಡುವ ಪ್ರಯತ್ನ ಮಾಡ್ತಾ ಇರ್ತಾರೆ. ನಾವು ಅದಕ್ಕೆ ಖಂಡಿಸ್ತೀವಿ ಮತ್ತು ಅವ್ರಿಗೆ ಸರ್ಕಾರ ಮುಖಾಂತರ ಕೇಳ್ಕೊತೀವಿ, ಅವ್ರಿಗೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಮತ್ತು ಇಂಥವ್ರಿಗೆ ಪಾಠ ಕಲಿಸ್ಬೇಕನ್ಕಸ. ಯಾಕಂದ್ರೆ 140 ಕೋಟಿ ಜನರದು ಕಾಶ್ಮೀರದಿಂದ ಕನ್ಯಾಕುಮಾರಿ, ಕಾರವಾರದಿಂದ ಕಲ್ಕತ್ತಾವರೆಗೆ ನಾವು ಒಂದೇ. ನಾವು ಎಲ್ಲರ ಇದ್ರು ಸಹಿತ ಭಾರತೀಯರು, ನಮ್ಗೆ ಒಕ್ಕಟ್ಟಿಂದ ಇರಬೇಕು. ಬಡವರು, ದೀನ ದಲಿತರು, ಅಲ್ಪಸಂಖ್ಯಾತರು, ದುಡಿದು ತಿನ್ನೋರು ಎಲ್ಲರೂ ಒಕ್ಕಟ್ಟಿನಿಂದ ಹೋಗ್ಬೇಕು. ಇಂಥವ್ರಿಗೆ ಆಸ್ಪತ್ರೆ ಕೊಡಬಾರ್ದು. ಒಂದು ಹಾಲಿನ ಕೊಡದಲ್ಲಿ ಒಂದು ಹಳ್ಳ ಉಪ್ಪಿನ ಹಾಕಿದ್ರೆ ಆ ಪೂರಾ ಹಾಲು ಕೆಡ್ತದ. ಅದ್ರ ಸಲುವಾಗಿ ಇಂಥವ್ರಿಗೆ ನೋಡ್ರಿ, ಇಷ್ಟು ಮಂದಿ ಇದ್ರೆ ಯಾರು ಪಾಪ ಮಾಡುವುದಿಲ್ಲ ಏನ ಹೇಳ್ತಾನ. ಇಂಥವ್ರಿಗೆ ಬರೋಬ್ಬರಿ ಶಿಕ್ಷೆ ಕೊಡ್ಬೇಕಂತ ಇವತ್ತಿನ ದಿವಸ ನಾವು ತಮ್ಮ ಮುಖಾಂತರ ನಮ್ಮ ಪೊಲೀಸ್ ಆಯುಕ್ತರಾದಂಥ ಅವ್ರ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಈ ಮನವಿ ಕೊಡ್ತೀವಿ. ತಾವು ಶಿಫಾರಸು ಮಾಡ್ಬೇಕಂತ ಕೋರುತ್ತೇವೆ.
ಸರ್, ತಾವು ಒಂದು ಸ್ಟೆಪ್. ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಹಾರಾಷ್ಟ್ರದ ಒಂದು ಜಾಗದಿಂದ ವ್ಯಕ್ತಿ ನೀಡುವಂಥ ಹೇಳಿಕೆಯನ್ನು ಖಂಡಿಸಿ ಇವತ್ತು ಹುಬ್ಳಿ ಅಂಜುಮನ್ ಕಮಿಟಿಯವರು ಸುಮಾರು ಒಂದು 7-8 ಸಾವಿರ ಜನ ಸೇರಿ ಪ್ರೊಸೆಷನ್ ಮಾಡಬೇಕು ಅಂತ ನಮಗೆ ಈ ಹಿಂದೆ ಬಂದು ಅಪ್ರೋಚ್ ಮಾಡಿದರು. ಆದರೆ ಯಾರೋ ಯಾವುದೋ ದೇಶದ ಮೂಲೆ ಒಂದು ಕಡೆಯಿಂದ ನೀಡಿರುವಂಥ ಹೇಳಿಕೆಗೆ ನೀವಿಷ್ಟು ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ, ತೊಂದರೆ ಆಗೋ ರೀತಿಯಲ್ಲಿ ಮತ್ತು ಟ್ರಾಫಿಕ್ ತೊಂದರೆ ಆಗೋ ರೀತಿಯಲ್ಲಿ, ಮುಖ್ಯವಾಗಿ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯಲ್ಲಿ ಬಂದಿದ್ದರು. ಅದೆಲ್ಲದರ ಹಿನ್ನೆಲೆಯಲ್ಲಿ ತಾವು ಪ್ರೊಸೆಷನ್ ಮಾಡೋದು ಬೇಡ ಅಂತ ನಾವು ಪೊಲೀಸ್ ಇಲಾಖೆಯಿಂದ ಮನವಿ ಮಾಡಿದ್ವಿ. ನಮ್ಮ ಇಂಡಸ್ಗಿರಿ ಸಾಹೇಬರು ಆ ಮನವಿಯನ್ನು ಪುರಸ್ಕರಿಸಿ ಸ್ವಲ್ಪ ನಾವು ಹೇಳ್ತಿರೋದು ಸರಿ ಇದೆ, ಪೊಲೀಸರು ಎರಡೂ ಕಡೆ ಬಂದೋಬಸ್ತ್ ಮಾಡೋಕ್ಕಾಗಂಗಿಲ್ಲ ಅಂತ. ಮತ್ತು ಪ್ರೊಸೆಷನ್ ಮಾಡಿದಂಥ ಸಂದರ್ಭದಲ್ಲಿ ಯಾರಾದರೂ ಕಿಡಿಗೇಡಿಗಳೇನಾದರೂ ಮಾಡಿದರೆ ಅದರಿಂದ ಮತ್ತು ಪ್ರೊಸೆಷನ್ ಡಿಸ್ಟರ್ಬ್ ಆಗೋಂಥದ್ದು, ಮತ್ತು ಟ್ರಾಫಿಕ್ಕು, ಯಾಕಂದರೆ ಇದು ಪೀಕ್ ಅವರ್ಸ್ 3 ಗಂಟೆ 4 ಗಂಟೆ ಪೀಕ್ ಅವರ್ಸ್ ಸ್ಟಾರ್ಟ್ ಆಗುತ್ತೆ, ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಂದು ನಮ್ಮ ಮನವಿಯನ್ನು ಪುರಸ್ಕರಿಸಿದ್ದಾರೆ. ಮತ್ತು ಅವರು ಈಗಷ್ಟೇ ಭಾಳ ಸ್ಪಷ್ಟವಾಗಿ ಹೇಳಿದರು, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಮತ್ತು ಈ ಕಡೆ ನಮ್ಮ ಕರಾವಳಿಯಿಂದ ಕೋಲ್ಕತ್ತಾ ಮೀರಿ ನಾರ್ತ್ ಈಸ್ಟ್ ಅದೆಲ್ಲ ಸೇರಿದಂತೆ ಅಖಂಡ ಭಾರತ ಏನಿದೆ, 140 ಕೋಟಿಗೂ ಹೆಚ್ಚು ಜನ ಭಾರತೀಯರಿರುವಂಥ ಒಂದು ದೇಶ ಇದು. ಇಲ್ಲಿ ಶಾಂತಿ ಕದಡುವಂಥ ಪ್ರಯತ್ನ ಯಾರೂ ಮಾಡಬಾರ್ದು ಅನ್ನುವಂಥ ಮನವಿಯನ್ನು ಮಾಡಿದ್ದಾರೆ. ಅವರ ಒಂದು ಹಿರಿತನ, ಮುತ್ಸದಿತನ ಮತ್ತು ಅವರ ಸಾರ್ವಜನಿಕ ಜೀವನದ ಏನು ಒಂದು ಅನುಭವ ಇದೆ, ಅದನ್ನೆಲ್ಲ ಅವರು ಸಮುದಾಯವನ್ನು ಮುನ್ನಡೆಸಲಿಕ್ಕೆ ಉಪಯೋಗಿಸಿದ್ದಾರೆ. ಮತ್ತು ಮುಖ್ಯವಾಗಿ ಇವತ್ತು ಪ್ರೊಸೆಷನ್ ಮಾಡಿದರೆ ನಮಗೂ ಕರ್ತವ್ಯ ನಿರ್ವಹಣೆಗೆ ಭಾಳ ತೊಂದರೆ ಆಗೋದು ಮುಖ್ಯಮಂತ್ರಿಗಳಿದ್ದರಿಂದ. ಹಂಗಾಗಿ ಒಂದು ಮೌನ ಪ್ರತಿಭಟನೆ ಮುಖಾಂತರ ಮನವಿಯನ್ನು ಮಾಡಿದ್ದಾರೆ. ಇದನ್ನು ಅವರು ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಹಿಡಿದು ಗೃಹ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಸೇರಿದಂತೆ ಸುಮಾರು 10 ಕಚೇರಿಗಳಿಗೆ ಈ ಒಂದು ಮನವಿಯನ್ನು ತಲುಪಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ಅಗತ್ಯ ಕಾನೂನು ಕ್ರಮಕ್ಕೆ ಅವರು ಒತ್ತಾಯ ಏನು ಮಾಡಿದ್ದಾರೆ ಅದನ್ನು ಕೂಡ ತಿಳಿಸಬೇಕು ಅಂತ ಹೇಳಿದ್ದಾರೆ. ಅದನ್ನು ಮಾಡಲಾಗುತ್ತೆ. Thank you sir.